Autism Society of Udupi, Doctor AV Baliga ಸ್ಮಾರಕ ಆಸ್ಪತ್ರೆ, ರೋಟರಿ ಕ್ಲಬ್ ಉಡುಪಿ ಮತ್ತು ರೋಟರಿ ಕ್ಲಬ್ ಮಣಿಪಾಲ ಇವರ ಜಂಟಿ ಆಶ್ರಯದಲ್ಲಿ ಸಂವೇದ ಪೋಷಕರ ಮಾಸಿಕ ಸಭೆ 4 ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಡಾಕ್ಟರ್ ಎವಿ ಬಾಳಿಗ ಸ್ಮಾರಕ ಆಸ್ಪತ್ರೆಯ ಕಮಲ್ ಎ ಬಾಳಿಗ ಸಭಾಂಗಣದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳು ಮತ್ತು ಪಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮವನ್ನು ಪೆರಂಪಳ್ಳಿ ಟ್ರಿನಿಟಿ ಸೆಂಟ್ರಲ್ ಸ್ಕೂಲ್ನ ಪ್ರಾಂಶುಪಾಲ ರೆವರೆಂಡ್ ಫಾದರ್ ಡೊಮಿನಿಕ್ ಸುನಿಲ್ ಲೋಬೋ ಉದ್ಘಾಟಿಸಿ ಮಾತನಾಡಿದರು. ಆಸ್ಪತ್ರೆಯ ಆಡಳಿತ ನಿರ್ದೇಶಕ ಡಾಕ್ಟರ್ ಪಿವಿ ಭಂಡಾರಿ ಅಧ್ಯಕ್ಷತೆ ವಹಿಸಿದ್ರು. ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿ ಆಟಿಸಂ ಸೊಸೈಟಿ ಆಫ್ ಇಂಡಿಯಾ ತನ್ನ ಮೊದಲ ಸುದ್ದಿಪತ್ರವನ್ನು ಬಿಡುಗಡೆ ಮಾಡಿತ್ತು. ಈ ಸುದ್ದಿಪತ್ರವನ್ನು ಎಎಸ್ಯು ಸಂಸ್ಥೆಯ ಅಧ್ಯಕ್ಷೆ ಶ್ರೀಮತಿ ಅಮಿತಾ ಪೈ, ಶ್ರೀ ಟೆಡ್ಡಿ ಆಂಡ್ರ್ಯೂಸ್, HOD, Prasanna ಶಾಲೆ ಆಫ್ ಪಬ್ಲಿಕ್ ಹೆಲ್ತ್ ಉಪಸ್ಥಿತಿಯಲ್ಲಿ ಬಿಡುಗಡೆಗೊಳಿಸಲಾಯಿತು. ಈ ಸಭೆಯಲ್ಲಿ ರೋಟರಿ ಕ್ಲಬ್ ಮಣಿಪಾಲದ ರೋಟೇರಿಯನ್ ನಾಗರಾಜ್ ಶೆಟ್ಟಿ, ಡಾಕ್ಟರ್ ಮಾನಸ ಇಆರ್ ಮುಂತಾದವರು ಪಾಲ್ಗೊಂಡು ತಮ್ಮ ಮಾತುಗಳನ್ನು ಹಂಚಿಕೊಂಡರು. ಈ ಕಾರ್ಯಕ್ರಮವನ್ನು ಶ್ರೀ ಕೀರ್ತೇಶ್ ಎಸ್ ಮತ್ತು ಶ್ರೀಮತಿ ಸೌಜನ್ಯ ಶೆಟ್ಟಿ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಸಂವೇದ ಪೋಷಕರ ಈ ಮಾಸಿಕ ಸಭೆ ಮಕ್ಕಳ ಬೆಳವಣಿಗೆ ಮತ್ತು ತಾಂತ್ರಿಕ ಸಹಾಯದ ಕುರಿತು ಪ್ರಾಮುಖ್ಯತೆಯಿಂದ ಚರ್ಚೆ ಮಾಡಿತು.
ಉಡುಪಿ ಸುತ್ತಮುತ್ತ ಮೊದಲಿಗೆ ಈ ಜಾಗೃತಿ ಕಾರ್ಯಕ್ರಮಗಳು ಆರಂಭ ಆದವು. ಜಾಗೃತಿ ಕಾರ್ಯಕ್ರಮಗಳಿಂದಾಗಿ ಆಟಿಸಂನ ಲಕ್ಷಣಗಳು ಹೇಗಿರ್ತದೆ, ಆರಂಭದಲ್ಲಿ ಅದನ್ನ ಗುರುತಿಸೋದು ಹೇಗೆ, ಬೇಗ ಗುರುತಿಸಿದ್ರೆ ಅದಕ್ಕೆ ಸಿಗಬೇಕಾದಂತಹ ಚಿಕಿತ್ಸೆ, ಥೆರಪಿ ಇವುಗಳು ಆರಂಭದಲ್ಲೇ ದೊರೆತು ತೊಂದರೆಗಳು ಹೆಚ್ಚಾಗದಂತೆ ಸಹಾಯ ಆಗಿ ಮತ್ತೆ ಅವರನ್ನ ಮುಖ್ಯವಾಹಿನಿಗೆ ತರುವಂತಹ ಕೆಲಸ ತುಂಬಾ ಬೇಗ ಆಗಬಹುದು ಅನ್ನುವ ನಿಟ್ಟಿನಲ್ಲಿ ಆರಂಭದಲ್ಲಿ ಕಲಾ ಸೌರಭ ಅನ್ನುವ ಆನ್ಯುವಲ್ ಮೀಟ್ಸ್, ವಾರ್ಷಿಕ ಕಾರ್ಯಕ್ರಮಗಳು ಪ್ರಾರಂಭವಾಗಿ ಸುತ್ತಮುತ್ತಲ ಇರ್ತಕ್ಕಂತಹ ವಿಶೇಷ ಶಾಲೆಗಳ ಮಕ್ಕಳನ್ನ, ಅವರಲ್ಲಿರ್ತಕ್ಕಂತಹ ಕಲೆಗಳನ್ನ ಪ್ರದರ್ಶಿಸಲಿಕ್ಕೆ ಒಂದು ವೇದಿಕೆಯನ್ನ ಸೃಷ್ಟಿಸಿಕೊಟ್ಟು, ಎಲ್ಲರೂ ಒಟ್ಟಾಗಿ ಸೇರಿದಾಗ ಅವರಲ್ಲಿ ಮತ್ತೆ ಆಟಿಸಂ ಇರ್ತಕ್ಕಂಥ ಮಕ್ಕಳನ್ನ ಗುರುತಿಸುವಂತ ಕೆಲಸ ಮಾಡಿ, ಆಟಿಸಂ ಈ ವಿಶೇಷ ಅಗತ್ಯಗಳಿರ್ತಕ್ಕಂಥ ಮಕ್ಕಳನ್ನ ನೋಡ್ಕೊಳ್ಳುವಂತ ಶಿಕ್ಷಕರಿಗೆ ಟ್ರೈನಿಂಗ್ ಪ್ರೋಗ್ರಾಮ್ಸ್, ಅಂಗನವಾಡಿ ಟೀಚರ್ಸ್ಗೆ ಟ್ರೈನಿಂಗ್ ಪ್ರೋಗ್ರಾಮ್ಸ್, ಆಶಾ ವರ್ಕರ್ಸ್ಗೆ ಟ್ರೈನಿಂಗ್ ಪ್ರೋಗ್ರಾಮ್ಸ್, ನಿರಂತರವಾಗಿ ಈ ತಜ್ಞರಿಂದಾಗಿ ಈ ರೀತಿಯ ಒಂದು ಮಾಹಿತಿ ಕಾರ್ಯಕ್ರಮಗಳು ನಡೆಸ್ಕೊಳ್ತಾ ಬಂದಿರುವ ಫಲ ಏನಂದ್ರೆ, ಇವತ್ತು ಇಷ್ಟು ಜನ ಪೋಷಕರು ಅವರ ಮಕ್ಕಳಿಗೆ ವಿಶೇಷ ಅಗತ್ಯತೆಯನ್ನ ಅರಿತುಕೊಂಡು, ಒಪ್ಪಿಕೊಂಡು, ಅವೇರ್ನೆಸ್ ಮೊದಲ ಹೆಜ್ಜೆ ಆದ್ರೆ ಆಕ್ಸೆಪ್ಟೆನ್ಸ್, ಒಪ್ಪಿಕೊಳ್ಳುವಿಕೆ ಎರಡನೇ ಹೆಜ್ಜೆ.
ಒಪ್ಪಿಕೊಂಡಾಯ್ತು, ಇನ್ನು ಮುಂದೆ ಮೂರನೇ ಹೆಜ್ಜೆ ಆಕ್ಷನ್. ಏನ್ ಮಾಡಬೇಕು ಅಂತ ಹೊರಟಾಗ ಆ ಮಕ್ಕಳಿಗೆ ಬೇಕಾದಂತಹ ವ್ಯವಸ್ಥೆಗಳನ್ನ ಕಲ್ಪಿಸೋದು, ಅಂದ್ರೆ ಚಿಕಿತ್ಸೆ, ಥೆರಪಿ ಈ ತರದ ಮಾಡಿಕೊಂಡು, ಇದರ ಜೊತೆಗೆ ಈ ಪೇರೆಂಟ್ಸ್ ಎಲ್ಲ, ಈ ವಿಶೇಷ ಅಗತ್ಯತೆಗಳು ಇರ್ತಕ್ಕಂಥ ಪೇರೆಂಟ್ಸ್ ಎಲ್ಲ ಒಟ್ಟಾಗಬೇಕು. ಯಾಕಂದ್ರೆ ನಾವು ಕಂಡ್ಕೊಂಡಿದ್ದೇನೆಂದ್ರೆ, ಈ ಕಲಾ ಸೌರಭ ಆನ್ಯುವಲ್ ಪ್ರೋಗ್ರಾಮ್ ಮಾಡಿದಾಗ ವಿಶೇಷ ಅಗತ್ಯತೆಗಳು ಇರ್ತಕ್ಕಂಥ ಎಲ್ಲಾ ಶಾಲೆಗಳಲ್ಲಿ ಈ ಮಕ್ಕಳು ಇದ್ಬಿಡ್ತಾರೆ ಅನ್ನೋ ಒಂದು ಕಲ್ಪನೆ ಇತ್ತು. ಆದ್ರೆ ಈ ಆಟಿಸಮ್ ಇರ್ತಕ್ಕಂಥ ಮಕ್ಕಳನ್ನು ಎಷ್ಟು ಪೇರೆಂಟ್ಸ್ ಮನೆಯಿಂದ ಆಚೆ ಕಳಿಸೋದೇ ಇಲ್ಲ, ಶಾಲೆಗಳಿಗೂ ಕಳಿಸೋದಿಲ್ಲ, ಅಥವಾ ಹೊರಗಿನ ಕಾರ್ಯಕ್ರಮಗಳಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಅವ್ರಿಗೆ ಕಷ್ಟ ಆಗ್ತದೆ. ಅದರಲ್ಲೂ ಯಾರಾದ್ರೂ ಬ್ರೆಡ್ ವಿನ್ನರ್ ಪೇರೆಂಟ್ ಇದ್ರೆ ಅವರು ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಈ ಥೆರಪಿ ಕರ್ಕೊಂಡು ಹೋಗೋರು ಯಾರು, ಆಸ್ಪತ್ರೆ ಕರ್ಕೊಂಡು ಹೋಗೋರು ಯಾರು ಅನ್ನೋ ಪ್ರಾಬ್ಲಮ್ ಇಂದಾಗಿ ಆ ಮಕ್ಕಳಿಗೆ ಹೊರಗಡೆ ಎಕ್ಸ್ಪೋಜರ್ ಕೂಡ ಇಲ್ಲದೆ ಹೋಗುವಂತ ಸಾಧ್ಯತೆ ಇತ್ತು. ಅವ್ರನ್ನ ನಿರಂತರವಾಗಿ ನೋಡ್ಕೊಳ್ತಾ ಇರೋದ್ರಿಂದ ಅವರಿಗೆ ಒತ್ತಡ ಕೂಡ ಆಗ್ತಾ ಇರುತ್ತೆ. ಅವ್ರ ಮೇಲೆ ಒತ್ತಡ ಒಂದು ರೀತಿ ಮಗುವಿನ ಭವಿಷ್ಯದ ಕುರಿತಾಗಿ ಯೋಚನೆ, ಎರಡನೇದು ಎಲ್ಲೋ ಗೊತ್ತಿಲ್ಲದೆ ನಾನ್ ಸರಿಯಾಗಿ ನೋಡ್ಕೊಳ್ಳಿಲ್ವೇನೋ ಅಂತ ಅನಗತ್ಯ ಅಪರಾಧಿ ಭಾವನೆ, ಬೇರೆಯವರೆಲ್ಲ ಅಯ್ಯೋ ನಾನು ಒಳ್ಳೆ ತಂದೆ ಆಗ್ಲಿಲ್ಲ, ಒಳ್ಳೆ ತಾಯಿ ಆಗ್ಲಿಲ್ಲ ಅನ್ಕೊಂಡ್ ಬಿಡ್ತಾರೇನೋ ಅನ್ನೋ ಭಯ, ಈ ತರದೆಲ್ಲ ಆತಂಕಗಳನ್ನ ಒಟ್ಟಾಗಿ ಚರ್ಚಿಸ್ಲಿಕ್ಕೆ, ಓ ನಾನು ಒಬ್ಬಳೇ ಅಲ್ಲ ಈ ರೀತಿ ತೊಂದರೆ ಇರೋದು ಅಂತ ಸುಮಾರು ಜನ ಇದ್ದಾರೆ ಅಂತ ಈ ಗುಂಪಿಗೆ ಸೇರಿದ ಮೇಲೆ ಗೊತ್ತಾಗ್ತದೆ. ಈ ಭಯಗಳು ಮತ್ತೆ ಆತಂಕಗಳು ಅನಗತ್ಯ. ಈಗ ಒಂದು ವಿಶೇಷ ರೀತಿ.